ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಬುಟ್ ಬೀಟ್ರೋಟ್ ಉಪಯೋಗಿಸ್ಕೊಂಡು ಎರಡು ರೆಸಿಪೀಸ್ ಮಾಡಿದ್ದೀನಿ. ಬೀಟ್ರೋಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಬಿ ಪಿಗೆ, ಗ್ಯಾಸ್ಟ್ರಿಕ್ಗೆ ಮತ್ತು ಸುಸ್ತಾಗ್ತಿರುತ್ತೆ. ಮತ್ತು ಈ ಬೇಸಿಗೆ ಕಾಲದಲ್ಲಂತೂ ಬೀಟ್ರೋಟ್ ಜ್ಯೂಸು, ಬೀಟ್ರೋಟ್ ರಸ, ಬೀಟ್ರೋಟ್ ಯಾವುದೇ ಸೇವನೆ ಮಾಡಿದ್ರೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ರಕ್ತ ಬರೋದ್ರೂ ರಕ್ತ ಅಭಿವೃದ್ಧಿಗೂ ಇದು ಸಾಧ್ಯ ಆಗುತ್ತೆ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ. ಸಣ್ಣಗೆ ಬೀಟ್ರೋಟ್ ಕಟ್ ಮಾಡಿಕೊಂಡು ಒಂದು ಕುಕ್ಕರಲ್ಲಿ ನೀರು ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಸ್ಟವ್ ಹಚ್ಬಿಟ್ಟು ಈ ಕಟ್ ಮಾಡಿರೋ ಬೀಟ್ರೋಟು ಇದಕ್ಕೆ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಳ್ಳೋಣ ಸಾಕು. ಉಪ್ಪು ಹಾಕ್ಕೊಂಡು ಇದನ್ನು ಒಂದೇ ಒಂದು ವಿಷಲ್ ಕೂಗ್ಸೋಣ, ಒಂದು ಇಲ್ಲ ಎರಡು ಸಾಕು. ಎರಡು ವಿಷಲ್ ಕೂಗಿಸ್ಕೊಂಡ್ರು ಸಾಕಾಗುತ್ತೆ, ಒಂದು ವಿಷಲ್ ಕೂಗಿಸ್ರು ಸಾಕಾಗುತ್ತೆ. ನಾನು ಎರಡು ಕೂಗಿಸಿದೆ, ಬೇಗ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಎರಡು ವಿಷಲ್ ಕೂಗಿಸ್ಬಿಟ್ಟು ಈ ಕಡೆ ರಸಂ ಪೌಡ್ರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ರಸಂ ಪೌಡ್ರು ಮನೇಲೇ ಮಾಡ್ಕೊಳ್ಳೋದು. ನಾನು ಆಲ್ಮೋಸ್ಟ್ ಅಲ್ಲಿ ಪುಳಿಯೋಗರೆ ಪುಡಿ, ರಸಂ ಪುಡಿ, ಬಿಸಿಬೇಳೆಬಾತ್ ಪುಡಿ ಎಲ್ಲ ಮನೇಲೇ ಮಾಡ್ಕೊತೀನಿ. ಬನ್ನಿ ಮಾಡೋ ವಿಧಾನ ನೋಡೋಣ. ಇಲ್ಲಿ ಒಂದು ಎರಡು ಚಿಕ್ಕ ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನು ಧನಿಯಾ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಮೆಣಸು ಹಾಕ್ಕೊಂಡಿದ್ದೀನಿ. ಮೆಣಸು ಬೇಕಾದ್ರೆ ಒಂದು ಟೇಬಲ್ ಸ್ಪೂನ್ ಹಾಕೊಳ್ಳಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಣಸು ಜೀರಿಗೆ. ಬೇಕಾದ್ರೆ ನೀವು ಎರಡು ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಮೆಣಸು ಹಾಕ್ಕೊಳ್ಳಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸಣ್ಣ ಉರಿಲಿ ಮಾಡ್ಕೊತಾ ಇದ್ದೀನಿ ನಾನು ನೋಡಿ. ಸಣ್ಣ ಉರಿಲಿ ಮಾಡಿಕೊಂಡು ನೋಡಿ, ತೋರಿಸ್ತಾ ಅಲ್ವಾ ಉರಿ ನಿಮಗೆ, ಸಣ್ಣ ಉರಿಲಿ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಆಗಬೇಕು. ಇದನ್ನು ತಕ್ಕೊಂಡಿದ್ದೀನಿ ಸೈಡ್ಗೆ. ನೆಕ್ಸ್ಟ್ ಇದೇ ಬಾಣಲಿಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಅದೇನಿಲ್ಲ ಸ್ನೇಹಿತರೆ, ಕರ್ಬೇವಿನ ಎಲೆ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆ ಇತ್ತು, ಅದರಿಂದ ಕರ್ಬೇವಿನ ಎಲೆ ಬಿದ್ದಿದೆ. ಒಂದು ಎಂಟರಿಂದ ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಖಾರಕ್ಕೆ. ಯಾಕೆಂದರೆ ಮೆಣಸು ಹಾಕಿರೋದ್ರಿಂದ ಖಾರ ಜಾಸ್ತಿ ಇರುತ್ತೆ, ನೋಡ್ಕೊಂಡು ಹಾಕಬೇಕು ನೀವು. ನೋಡಿ ಮೆಣಸಿನ್ಕಾಯಿ ಆಗಿದೆ ಇವಾಗ ಡ್ರೈ ರೋಸ್ಟು. ಇದನ್ನು ತಕ್ಕೋತಾ ಇದ್ದೀನಿ ಮೆಣಸಿನ್ಕಾಯಿ ಇವಾಗ. ನಂತರ ಇದೇ ಬಾಣಲಿಗೆ ಕರ್ಬೇವಿನ ಸೊಪ್ಪು ಸುಮ್ಮನೆ ಆಫ್ ಮಾಡ್ಕೊಂಬಿಡಿ ಸ್ಟವ್ ಸಾಕು. ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ, ಯಾಕೆಂದರೆ ಇದು ಬಿಸಿಲೇ ಫುಲ್ ರೋಸ್ಟ್ ಆಗುತ್ತೆ ಕರ್ಬೇವಿನ ಸೊಪ್ಪು. ಈ ಕರ್ಬೇವಿನ ಸೊಪ್ಪು ರೋಸ್ಟ್ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಇದನ್ನು ಸಪ್ರೇಟ್ ಹಾಕೊಂಡು ಆರಕ್ಕೆ ಬಿಡೋಣ. ನೆಕ್ಸ್ಟು ಇಲ್ಲಿ ನೋಡಿ ಬೀಟ್ರೋಟು ಬೆಂದಿದೆ ಇವಾಗ. ಕುಕ್ಕರ್ ವಿಷಲ್ ತೆಗಿತಾ ಇದ್ದೀನಿ ನಾನು. ನೋಡಿ ನೋಡಿದ್ರೆ ಎಷ್ಟು ಎಮ್ಮೆಯಾಗಿ ಕಾಣ್ತದೆ. ನಿಜವಾಗ್ಲೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಕ್ತ ಕೂಡ ಇದರಲ್ಲಿ ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಬೀಟ್ರೋಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ಆರೋಗ್ಯಕ್ಕೆ ಒಳ್ಳೆಯದು. ಜ್ಯೂಸ್ ಬೇಡಪ್ಪ ನಾನು ಕುಡಿಯೋಕೆ ಇಷ್ಟ ಆಗಲ್ಲ ಅನ್ನೋರು ಕೂಡ ಈ ಥರ ರಸಂ ಮಾಡ್ಕೋಬೋದು. ಬೀಟ್ರೋಟ್ ಬೇಯಿಸಿರೋ ನೀರು ಯಾವತ್ತೂ ವೇಸ್ಟ್ ಮಾಡಬಾರ್ದು, ಅದರಿಂದ ಏನು ಮಾಡಬೇಕು ಅಂತ ಮಾಡ್ಕೋಬೋದು. ನಂತರ ಇದನ್ನು ನೋಡಿ ರಸಂ ಪೌಡ್ರ್ ರೆಡಿ ಮಾಡ್ಕೊಂಡಿದ್ದಲ್ಲ, ಅದು ತಣ್ಣಗಾಗಿದೆ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಂಬರ್ತಾ ಇದ್ದೀನಿ. ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಂಡು ಪೌ ಪೌಡ್ರ್ ಮಾಡ್ಕೊಂಬರ್ತೀನಿ, ತೋರಿಸ್ತೀನಿ ನಿಮಗೆ ಪೌಡ್ರ್. ಇದಕ್ಕೂ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ ಸಾಕು. ಹಿಂಗಿದ್ರೆ ಕೂಡ ಹಾಕ್ಕೋಬೋದು. ನಾನು ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಹಾಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ ಇವಾಗ ಪೌಡ್ರ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿದ್ರ ರಸಂ ಪೌಡ್ರು ಮನೇಲೇ ರೆಡಿ ಆಯಿತು. ಹತ್ತು ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ, ಸಾಕಾಗಲ್ಲ, ಮನೇಲೇ ಮಾಡ್ಕೊಂಡ್ರೆ ಟೈಮ್ಗೆ ಆಗುತ್ತೆ. ನಂತರ ಇದೇ ಕುಕ್ಕರ್ಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಉಪಯೋಗಿಸೋದಿಲ್ಲ ನಾನು. ನಂತರ ಎಣ್ಣೆ ಕಾಯ್ದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಂಡು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇನಿಲ್ಲ ಸ್ನೇಹಿತರೆ, ಬೀಟ್ರೋಟ್ ಮನೆ ಮೇಲೆ ಕಟ್ ಮಾಡೋದ್ರಿಂದ ಬೆಳ್ಳುಳ್ಳಿ ಆ ಕಲರ್ ಇದೆ, ಯಾರೂ ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ನಂತರ ನೋಡಿ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಂತ ಕೇಳ್ಕೊತೀನಿ. ನಿಮ್ಮೊಂದು ಲೈಕು ವ್ಯೂಸಿಂದ ತುಂಬಾ ಹೆಲ್ಪ್ ಆಗುತ್ತೆ ಒಬ್ರಿಗೆ. ಅದರಿಂದ ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಈ ಥರ ಮಾ ಸಪೋರ್ಟ್ ಮಾಡಿ ವಿಡಿಯೋ ನೋಡಿ ನಮಗೆ ಸಬ್ಸ್ಕ್ರೈಬ್ ಆದರೆ ತುಂಬಾ ಖುಷಿ ಆಗುತ್ತೆ. ದಯವಿಟ್ಟು ಆ ಥರ ಮಾಡಿ ಸ್ನೇಹಿತರೆ. ವಿಡಿಯೋ ಮಾಡಿ, ವಿಡಿಯೋ ನೋಡಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಅಂತ ಕೇಳ್ಕೊತೀನಿ. ನಂತರ ಹುಣ್ಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಇಲ್ಲಿ ಒಂದು ಹೆಬ್ಬೆಟ್ಟಿನ ದಪ್ಪ ಹುಣ್ಸೆಹಣ್ಣು ನೆನೆಸ್ಕೊಂಡು ಆಲ್ರೆಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಿವುಚ್ಕೊಂಡು ಇದನ್ನು ಹುಣ್ಸೆಹಣ್ಣು ರಸನ ಇದಕ್ಕೆ ಹಾಕೋಣ. ಯಾವುದಕ್ಕೆ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ರಸಮ್ಗೆ ಹುಣ್ಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ರಸ ಹಾಕ್ಕೊಂಡು ನಂತರ ನೋಡಿ ಬೀಟ್ರೋಟ್ ಬೇಯಿಸಿರೋ ನೀರು ನೋಡಿದ್ರೆ ಬೀಟ್ರೋಟ್ ಬೇಯಿಸಿರೋ ನೀರು ಕೂಡ ವೇಸ್ಟ್ ಮಾಡಬಾರ್ದು. ಇದಕ್ಕೆ ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನೀವು ಈ ಪದಾರ್ಥ ಉಪಯೋಗಿಸ್ಬೇಕಾದ್ರೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಕೊಂಡು ಮಾಡ್ಬೋದು ಸ್ನೇಹಿತರೆ, ಆರಾಮಾಗಿ ಮಾಡ್ಕೋಬೋದು, ಏನಿಲ್ಲ. ನೀವು ಬೇಳೆ ಬೇಯಿಸಿದ ನೀರಲ್ಲೂ ರಸಂ ಮಾಡ್ಕೋಬೋದು, ಮತ್ತು ಬೇಳೆ ಸಾಂಬಾರಿಗೆ ಬಸ್ಸಾರು ಉಪ್ಸಾರು ಈ ಥರ ಮಾಡ್ಕೊಂಡು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಬೀಟ್ರೋಟು ಬೇಯಿಸಿದ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಇದಕ್ಕೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿ ಮನೇಲೇ ಮಾಡ್ಕೊಂಡು ರಸಂ ಪೌಡ್ರ್ ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ ಒನ್ ಟೇಬಲ್ ಸ್ಪೂನು ಎರಡು ನೋಡ್ರಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಮನೇಲಿ ಮಾಡಿ ರಸಂ ಪೌಡರು. ಒಂದು ಫೈವ್ ಮಿನಿಟ್ಸ್ಗೆ ಆಗ್ಬಿಡುತ್ತೆ ರಸಂ ಪೌಡ್ರು. ರಸ ಮಾಡಬೇಕಪ್ಪ, ಪುಡಿ ಇಲ್ಲ, ಈಗ ಅಂಗಡಿ ದೂರ ಹೋಗೋರು ಯಾರಪ್ಪ ಅನ್ನೋರಿಗೆ ನೋಡಿ ಮನೇಲೇ ಇರುತ್ತೆ ಪದಾರ್ಥ, ಧನಿಯಾ ಎಲ್ಲನೂ ಇರುತ್ತೆ, ಆರಾಮಾಗಿ ಮಾಡ್ಕೊಬೋದು. ನಂತರ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡಾದ್ಮೇಲೆ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ರಸಂ ಪುಡಿ ಟೇಸ್ಟ್ ಸಿಗುತ್ತೆ. ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಂತರ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ ಸ್ವಲ್ಪ. ರಸಮ್ ಏನು ಆಲ್ರೆಡಿ ನಾವು ರಸಂ ಪೌಡ್ರದ್ದು ಸಾರಿ ಬೀಟ್ರೋಟ್ ನೀರು ಬೆಂದಿರೋದ್ರಿಂದ ಸ್ವಲ್ಪ ಒಂದು ಐದು ನಿಮಿಷ ರಸ ಕುದಿಸ್ಬಿಟ್ರೆ ರೆಡಿ ಆಗಿಬಿಡುತ್ತೆ ರಸಂ ಬೇಗನೆ. ನೋಡಿ ಇವಾಗ ರಸಮ್ಮು ಕೂಡ ಆ ಕಡೆ ರೆಡಿ ಆಯಿತು. ಸೈಡ್ಗೆ ಇಟ್ಟಿದ್ದೀನಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ. ನಂತರ ಇದು ಬಾಣಲಿಗೆ ಇಟ್ಕೊಂಡು ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಲೇ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ, ನಾನು ಜೋರೂರಿ ಮಾಡಲ್ಲ, ಸಣ್ಣ ಉರಿಲೇ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ ಫ್ರೈ ಆದಮೇಲೆ ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ನೋಡಿ ಒಂದು ಬೀಟ್ರೋಟಿಂದ ಎರಡು ರೆಸಿಪಿ ಮಾಡಿದ್ದೀನಿ ನಾನು. ಅಲ್ಲ, ಎರಡು ಸಣ್ಣ ಬೀಟ್ರೋಟ್ ತೊಗೊಂಡಿದ್ದು, ಬೀಟ್ರೋಟಿಂದ ಎರಡು ರೆಸಿಪೀಸ್ ಮಾಡಿದ್ದೀನಿ. ನಂತರ ರಸಂ ಪೌಡ್ರು ಕೂಡ ಮನೇಲೇ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಕೆಲಸ ನಾನು ಅರ್ಧ ಗಂಟೆಲಿ ಮುಗಿಸಿದ್ದೀನಿ ಸ್ನೇಹಿತರೆ, ನಿಜವಾಗ್ಲೂ ನಾನು. ನಂತರ ಈರುಳ್ಳಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಬೇಗ ಫ್ರೈ ಆಗುತ್ತೆ ಈರುಳ್ಳಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಮನೇಲಿ ಏನು ತರಕಾರಿ ಇಲ್ಲ, ಏನು ಸಾರು ಮಾಡೋದು ಅಂತ ಯೋಚನೆ ಮಾಡೋ ಟೈಮಲ್ಲಿ ಈ ರೀತಿ ಎರಡೆರಡು ಬೀಟ್ರೋಟ್ ಇತ್ತಪ್ಪ, ಸಾಂಬಾರ್ಗೆ ಸಾಲಲ್ಲ, ಆಕಸ್ಮಿಕ ಪಲ್ಯಕ್ಕೆ ಸಾಲಲ್ಲ ಅಂದಾಗ ಈ ಥರ ರಸಂ ಮಾಡ್ಕೊಳ್ಳಿ. ನಂತರ ಬೆಂದಿರೋ ಬೀಟ್ರೋಟ್ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸಣ್ಣ ಉರಿಲೇ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಬೀಟ್ರೋಟ್ ಬೆಂದಿರೋದ್ರಿಂದ ಜಾಸ್ತಿ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ ಸ್ನೇಹಿತರೆ. ಎರಡೆರಡು ಬೀಟ್ರೋಟ್ ಇದೆ, ಏನಪ್ಪ ಮಾಡೋದು, ಎರಡು ಬೀಟ್ರೋಟ್ ಪಲ್ಯಕ್ಕೂ ಸಾಕಾಗಲ್ಲ, ಏನು ಮಾಡೋದು ಅಂದಾಗ ಈ ಥರ ನೀವು ಐಡಿಯಾ ಮಾಡಿ ರಸ ಮಾಡಿಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ನಿಮಗೆ, ಮತ್ತು ಬೇಗನೆ ಆಗುತ್ತೆ ಇದು ಸಾಂಬಾರು ರಸಮ್ಮು. ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋದೆ. ನೋಡಿದ್ರೆ ಎಷ್ಟು ಎಮ್ಮೆ ಕಾಣ್ತಾಯಿದೆ ಬೀಟ್ರೋಟ್ ಪಲ್ಯ. ನಾನು ಪಲ್ಯ ತಿನ್ನಲ್ಲ ಅನ್ನೋರು ಕೂಡ ಈ ಥರ ಪಲ್ಯ ನೋಡ್ಬಿಟ್ರೆ ಆರಾಮಾಗಿ ತಿನ್ಬೋದು. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಇವಾಗ. ಆಯಿತು ನೋಡಿ, ಬೀಟ್ರೋಟ್ ಪಲ್ಯ ಆಯಿತು, ರಸಮ್ ಆಯಿತು, ರಸಮ್ ಪುಡಿನೂ ಆಯಿತು. ಆಲ್ರೆಡಿ ರೈಸ್ ಕೂಡ ಮಾಡಿಟ್ಟಿದ್ದೆ ನಾನು. ಇದನ್ನೆಲ್ಲ ಹೇಳಿದ್ನಲ್ಲ ನಿಮಗೆ, ಅರ್ಧ ಗಂಟೆಲಿ ಇಷ್ಟೆಲ್ಲ ಕೆಲಸ ಮುಗಿಸಿದ್ದೀನಿ ನಾನು ಕಿಚನಿಗೆ ಬಂದು.
ದಯವಿಟ್ಟು ವಿಡಿಯೋ ನೋಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ನೋಡಿ, ಈ ರಸ ಇದು ಬೀಟ್ರೋಟ್ ರಸಮು ಮತ್ತು ಬೀಟ್ರೋಟ್ ಪಲ್ಯ ರೆಸಿಪಿ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ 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 ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇಷ್ಟು ಚೆಮ್ಮೆಯಾಗಿ ರೆಡಿಯಾಗಿದೆ. ನೆಗಡಿ ಕೆಮ್ಮಲು ಬಂದಿರೋರಿಗೆ ಅಥವಾ ಹುಷಾರಿಲ್ಲ ಅನ್ನೋರಿಗೆ, ಬೀಟ್ರೋಟು ತಿನ್ನಲ್ಲ ಅನ್ನೋದವ್ರಿಗೆ ಈ ಥರ ರಸಮ್ ಮಾಡಿ ಕೊಟ್ಬಿಟ್ರೆ ಸೂಪರಾಗಿರುತ್ತೆ, ಖುಷಿಯಾಗಿ ತಿಂದ್ಬಿಡ್ತಾರೆ ನಿಜವಾಗ್ಲೂ. ಸ್ವಲ್ಪ ಅನ್ನ ತಿನ್ನೋರು ಬೇಕಾದ್ರೆ ಎರಡು ಟೈಮ್ ಅನ್ನ ಹಾಕ್ಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ರಸಮು. ನೀವು ಒಂದು ಸತಿ ಮನೇಲಿ ಬೀಟ್ರೋಟ್ ಇದ್ದರೆ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.